ಅವಳನ್ನು ನೋಡಿದ ತಕ್ಷಣ ಮನೆ ಕೆಲಸದವ್ರ ಹತ್ರ ಬಂದು ಊಟ ಬಡಿಸ್ತಾರೆ. ಯಾರೊಂದಿಗೂ ಮಾತಾಡದೆ, ಕನಿಷ್ಠ ಅವರ ಕಡೆ ನೋಡದೆ ಆರೋಹಿ ಮೌನವಾಗಿ ಊಟ ಮುಗಿಸಿ ತನ್ನ ರೂಮಿಗೆ ಹಿಂತಿರುಗ್ತಾಳೆ. ಏನು ಮಾಡಬೇಕಂತ ತಿಳಿದೆ ಅತ್ತಿತ್ತ ತಿರುಗಾಡ್ತಾ ತಾನು ಅಂದ್ಕೊಂಡ ಪ್ಲ್ಯಾನ್ ಹೇಗಾದರೂ ಸಕ್ಸಸ್ ಆಗಬೇಕಂತ ನಿರ್ಧರಿಸ್ತಾಳೆ. ಕಬೋರ್ಡ್ನಿಂದ ಬ್ಲೂಟೂತ್ ತೆಗೆದು ಕಿವಿಯಲ್ಲಿ ಹಾಕೊಂಡು ಹತ್ತು ನಿಮಿಷ ಮಾತಾಡಿದ ನಂತರ ಮತ್ತೆ ಬ್ಲೂಟೂತನ್ನು ಬಚ್ಚಿಡ್ತಾಳೆ. ಆ ನಂತರ ಸಂಜೆವರೆಗೆ ಫುಲ್ಲಾಗಿ ನಿದ್ರಿಸ್ತಾಳೆ. ಡೋರ್ ನಾಕ್ ಸೌಂಡ್ಗೆ ಹೋಗಿ ನೋಡ್ತಾಳೆ. ಇಬ್ಬರು ಹುಡುಗಿರು ಒಳಗೆ ಬಂದು ಆರೋಹಿಗೆ ಫ್ರೆಶ್ ಆಗಿ ಬನ್ನಿ ಅಂತ ಹೇಳ್ತಾರೆ. ಹೇ, ಯಾರು ನೀವು, ಏನಿದು? ಮೇಡಮ್, ನೈಟ್ ಪಾರ್ಟಿ ಇದೆ ಸರ್, ಆರ್ಡರ್ ನಿಮಗೆ ಸುಂದರವಾಗಿ ರೆಡಿ ಮಾಡಬೇಕು ಅಂತ ಅಂತ ಹೇಳಿದ ತಕ್ಷಣ ಆರೋಹಿ ಇನ್ನೇನು ಮಾತಾಡದೆ ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಾತ್ರೂಮ್ನೊಂದಿಗೆ ಹೊರಗೆ ಬರ್ತಾಳೆ. ಡ್ರೆಸ್ಸಿಂಗ್ ಟೇಬಲ್ ಎದುರಿಗೆ ಕೂತ್ಕೊಂಡು ಪಾರ್ಟಿ ಬ್ಲ್ಯಾಕ್ ಥೀಮ್ ಇರೋ ಕಾರಣ ಬ್ಲ್ಯಾಕ್ ಕಲರ್ ಬ್ಯಾಕ್ಲೆಸ್ ಗೌನ್ ಹಾಕ್ತಾರೆ. ಆ ಗೌನ್ಗೆ ನೆಕ್ ತುಂಬ ಡೀಪ್ ಆಗಿರುತ್ತೆ. ಆರೋಹಿಗೆ ಇಷ್ಟ ಆಗದಿದ್ರೂ ಕೂಡ ಸುಮೇಧ್ನ ಆರ್ಡರ್ ಆಗಿದ್ರಿಂದ ಏನೂ ಮಾತಾಡದೆ ಮೌನವಾಗಿರ್ತಾಳೆ. ಕೂದಲನ್ನು ಕರ್ಲಿಯಾಗಿ ಹಾಗೆ ಬಿಟ್ಟು ಸೈಡ್ಗೆ ಡೈಮಂಡ್ ಕ್ಲಿಪ್ ಸೆಟ್ ಮಾಡ್ತಾರೆ. ತುಟಿಗಳ ಮೇಲೆ ಡಾರ್ಕ್ ಕಲರ್ ಲಿಪ್ಸ್ಟಿಕ್ ಹಚ್ಚಿ ಸ್ಮೋಕಿ I makeup ಮಾಡ್ತಾರೆ. ಕಿವಿಗೆ ಲಾಂಗ್ ಇಯರಿಂಗ್ಸ್, ಕೈಗೆ ಡೈಮಂಡ್ ಬ್ರೇಸ್ಲೆಟ್ ಮತ್ತು ರಿಂಗ್ ಫಿಂಗರ್ಗೆ ಸುಮೇಧ್ ಹಾಕಿದ ರಿಂಗ್ ಅಷ್ಟೇ. ತುಂಬ ಸಿಂಪಲ್ ಆಗಿ ಸುಂದರವಾಗಿ ರೆಡಿ ಮಾಡಿ ಅವರು ಹೋದ್ಮೇಲೆ ತನ್ನನ್ನೇ ಕನ್ನಡಿಯಲ್ಲಿ ನೋಡಿಕೊಂಡು ಮುಗುಳು ನಗ್ತಾಳೆ ಆರೋಹಿ. ಅರ್ಧ ಗಂಟೆ ನಂತರ ಮನೆ ಕೆಲಸದವಳು ಬಂದು, ಮೇಡಮ್ ನಿಮಗಾಗಿ ಸರ್ ಹೊರಗೆ ಕಾಯ್ತಿದ್ದಾರೆ ಅಂತ ಹೇಳಿದ ತಕ್ಷಣ ದೀರ್ಘವಾಗಿ ಉಸಿರನ್ನ ತಗೊಂಡು ಅಲ್ಲಿಂದ ಹೊರಗೆ ನಡೀತಾಳೆ ಆರೋಹಿ. ತನಗಾಗೆ ಕಾಯ್ತಿದ್ದ ಸುಮೇಧ್ ಚಕ್ರವರ್ತಿ ತನ್ನತ್ತ ನಡೆದು ಬರ್ತಿರೋ ಅವಳನ್ನ ನೋಡಿ ಹಾಗೆ ನಿಂತ್ಬಿಡ್ತಾನೆ. ತನ್ನ ಎದೆ ಮೇಲೆ ಕೈಗಳಿಂದ ಉಚ್ಕೊಳ್ತಾ, ಉಹ್, ಈ ಸೌಂದರ್ಯ ಓನ್ಲಿ ನನ್ನದೇ ಅಂತ ಹೇಳ್ತಾನೆ. ಅವನ ಹತ್ರ ಬಂದು ಹೋಗೋಣ್ವಾ ಅಂತ ಕೇಳಿದ ತಕ್ಷಣ ಅವಳ ತುಟಿಗಳ ಮೇಲೆ ಒಂದು ಕಿಸ್ ಕೊಟ್ಟು ಓಕೆ ಬೇಬಿ ಅಂತ ಕಾರ್ ಡೋರ್ ತೆಗೆದು ಆರೋಹಿ ಕುಳಿತ ನಂತರ ತಾನು ಕೂತು ಅವಳ ಕೈ ಹಿಡಿದು ತನ್ನ ಬೆರಳುಗಳಿಂದ ಅವಳ ಬೆರಳುಗಳಿಗೆ ಲಾಕ್ ಮಾಡ್ತಾನೆ ಸುಮೇಧ್. ಪಾರ್ಟಿ ನಡೆಯೋ ಸ್ಥಳ ತಲುಪಿದ ತಕ್ಷಣ ಕಾರ್ ನಿಲ್ಲುತ್ತೆ. ಕಾರ್ನಿಂದ ಹೊರಗಿಳಿದು ಆರೋಹಿ ಕೈ ಹಿಡಿದು ಅವಳು ಇಳಿದ ನಂತರ ಅವಳ ಸೊಂಟದ ಮೇಲೆ ಕೈ ಹಾಕಿ ತುಂಬ ಹತ್ತಿರ ಕೇಳ್ಕೊಳ್ತಾನೆ. ಆರೋಹಿ ಅವನ ಕಡೆ ನೋಡಿದಾಗ, ಇಷ್ಟು ಸೆಕ್ಸಿಯಾಗಿ ನೋಡ್ಬೇಡ ಬೇಬಿ, ಮತ್ತೆ ಕಾರ್ ಒಳಗೆ ಹೋಗಬೇಕಾಗುತ್ತೆ ಅಂತ ಸುಮೇಧ್ ಹೇಳಿದ ತಕ್ಷಣವೇ ದೃಷ್ಟಿ ಬದಲಾಯಿಸ್ತಾಳೆ. ಪಾರ್ಟಿಯೊಳಗೆ ಸುಮೇಧ್ನೊಂದಿಗೆ ಹೆಜ್ಜೆ ಇಡ್ತಾಳೆ. ಆ ಪಾರ್ಟಿಯಲ್ಲಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಮತ್ತು ಮಾಫಿಯಾಗೆ ಸಂಬಂಧಿಸಿದವರೆಲ್ಲರೂ ಇರ್ತಾರೆ. ಎಲ್ಲರೂ ಕೂಡ ಬ್ಲ್ಯಾಕ್ ಡ್ರೆಸ್ನಲ್ಲಿ ಮುಖದ ಮೇಲೆ ಮಾಸ್ಕ್ನೊಂದಿಗೆ ಒಬ್ಬರೊಡನೆ ಒಬ್ಬರು ಮಾತಾಡ್ತಾ ಡ್ರಿಂಕ್ಸ್ ಸಿಪ್ ಮಾಡ್ತಿರ್ತಾರೆ. ಆಗಲೇ ಯಾರೋ ಬಂದು ಸುಮೇಧ್ಗೆ ಹ್ಯಾಂಡ್ಶೇಕ್ ಮಾಡಿ, ಇನ್ವೆಸ್ಟರ್ಸ್ ರೆಡಿಯಾಗಿದ್ದಾರೆ ಸರ್ ಅಂತ ಹೇಳಿದ ತಕ್ಷಣ ಆರೋಹಿ ಕಡೆ ನೋಡ್ತಾನೆ. ಅವಳು ಕೂಡ ಅವನ ಕಡೆ ನೋಡಿದಾಗ, ನೀನು ಇಲ್ಲೇ ಇರು, ನಾನು ನಾನು ಬೇಗ ನಿನ್ನ ಹತ್ರ ಬರ್ತೀನಿ ಅಂತ ಹೇಳಿ ಸುಮೇಧ್ ಅಲ್ಲಿಂದ ಹೊರಟು ಹೋದ ತಕ್ಷಣ ಅಲ್ಲಿವರೆಗೆ ಕೂದಲಿನಲ್ಲಿ ಅಡಗಿಸಿಟ್ಟಿದ್ದ ಬ್ಲೂಟೂತ್ ತೆಗೆದು ಕಿವಿಯಲ್ಲಿ ಹಾಕೊಳ್ತಾಳೆ ಆರೋಹಿ. ಎಲ್ಲಿದ್ದೀರಾ ನೀವು? ಸರಿಯಾಗಿ ನಿನಗೆ ಎದುರಾಗಿ, ಆದರೆ ಸಡನ್ನಾಗಿ ನಮ್ಮ ಕಡೆ ನೋಡಬೇಡ, ನಾವು ವೇಟರ್ ಡ್ರೆಸ್ನಲ್ಲಿದ್ದೀವಿ ಅಂತ ಕಬೀರ್ ಹೇಳಿದ ತಕ್ಷಣ ಅತ್ತಿತ್ತ ನೋಡ್ತಾ ನಿಧಾನವಾಗಿ ಎದುರಿಗೆ ನೋಡ್ತಾಳೆ ಆರೋಹಿ. ನಾನು ಕೇಳಿದ್ದೆಲ್ಲಿದೆ? ಸರಿಯಾಗಿ ನಿನ್ನ ಬಲಗಡೆ ಹತ್ತು ಹೆಜ್ಜೆ ಇಟ್ಟ ಮೇಲೆ ಎಡಗಡೆ ಫ್ಲವರ್ ವೇಸ್ನಲ್ಲಿರುತ್ತೆ ಅಂತ ಕಬೀರ್ ಹೇಳಿದ ತಕ್ಷಣ ಓಕೆ ಅಂತ ಆರೋಹಿ ಹೇಳ್ತಾಳೆ. ಎಲ್ಲರ ಕಣ್ ತಪ್ಪಿಸಿ ಆ ಫ್ಲವರ್ ವೇಸನ ಹತ್ರ ಹೋಗಿ ತನಗೆ ಬೇಕಾದ ವಸ್ತು ಅಲ್ಲಿರೋದನ್ನು ನೋಡಿ ಕಬೀರ್ ಕಡೆ ನೋಡ್ತಾಳೆ. ಯಾರಿಗೂ ತಿಳಿಯದಂತೆ ಕಣ್ಣುಗಳಿಂದಲೇ ಸನ್ನೆ ಮಾಡಿಕೊಂಡು ನಂತರ ಅವರವರ ದಾರಿಯಲ್ಲಿ ಅವರು ಹೊರಟು ಹೋಗ್ತಾರೆ.
ಕ್ರೂಸ್ನ ನೆಲಮಾಳಿಗೆಯಲ್ಲಿ ಸೊ ಮಿಸ್ಟರ್ ಸುಮೇಧ್, ನಮಗೆ ಈ ಡೀಲ್ ಓಕೆ, ಸೈನ್ ಮಾಡೋಣವಾ ಅಂತ ರೋಬೋಟ್ ಕೇಳ್ತಾನೆ. ಯಾ ಅಫ್ಕೋರ್ಸ್, ಸೈನ್ ಮಾಡೋಣ. ಆಗಲೇ ವೇಟರ್ ಟ್ರೇಯಲ್ಲಿ ವೈನ್ ತೆಗೆದುಕೊಂಡು ಬರ್ತಾನೆ. ವೈನ್ ಗ್ಲಾಸ್ನಲ್ಲಿ ಸುರಿತಿರುವಾಗ ಸುಮೇಧ್ನ ಕೋಟ್ ಮೇಲೆ ವೈನ್ ಚೆಲ್ಲುತ್ತೆ. ತುಂಬ ಗಾಬರಿಯಾಗಿ ಸಾರಿ ಸರ್, ತಪ್ಪಾಯಿತು ಅಂತ ಭಯದಿಂದ ನಡಕ್ತಾನೆ ಆ waiter. What the hell are you ಅಂತ ಸೀರಿಯಸ್ ಆಗಿ ಕೂಗ್ತಾನೆ ರೋಬೋಟ್. ರೋಬೋಟ್ ಕಡೆ ನೋಡ್ತಾ ಒಂದು ಡೆವಿಲ್ ಸ್ಮೈಲ್ನೊಂದಿಗೆ I will be back ಅಂತ ಅಲ್ಲಿಂದ ಹೊರಗೆ ಬರ್ತಾನೆ ಸುಮೇಧ್. ತನ್ನ ಬ್ಲೇಸರ್ ತೆಗೆದು ಪಕ್ಕಕ್ಕೆಸೆದು ಕ್ರೂಸ್ನ ಮೆಟ್ಟಿಲುಗಳಿಂದ ಮೇಲೆ ಹೋಗಿ ರೇಲಿಂಗ್ ಮೇಲೆ ಕೈ ಹಾಕಿ ಆಕಾಶದಲ್ಲಿ ಪೌರ್ಣಮಿ ಇರೋದ್ರಿಂದ ಸುಂದರವಾಗಿ ಹೊಳಿತಿರೋ ಚಂದಮಾಮನ ಕಡೆ ನೋಡ್ತಾ ಇರ್ತಾನೆ ಸುಮೇಧ್. ಸ್ವಲ್ಪ ಸಮಯದ ನಂತರ ಹಿಂದೆ ತಿರುಗಿ ನೋಡದೆ ನನ್ನ ಹತ್ರ ಬಂದ್ಯಾ ಬೇಬಿ ಅಂತ ಕೇಳ್ತಾ ಹಿಂದಿರುಗಿ ನೋಡ್ತಾನೆ ಸುಮೇಧ್. ತನ್ನತ್ತ ಕೋಪದಿಂದ ನೋಡ್ತಾ ತನಗೆದುರಾಗಿ ಗನ್ ಹಿಡಿದು ನಿಂತಿರ್ತಾಳೆ ಆರೋಹಿ. ಆರೋಹಿಯ ಕೈಯಲ್ಲಿ ಗನ್ ನೋಡಿ ಸ್ವಲ್ಪ ಶಾಕ್ ಆಗಿ ಅವಳ ಕಡೆ ಐಬ್ರೋಸ್ ಅಪ್ ಮಾಡಿ ನೋಡ್ತಾನೆ. Your time is over Sumedh Chakravarthy ಅಂತಾಳ ಆರೋಹಿ. ಸೈಡ್ ಸ್ಮೈಲ್ನೊಂದಿಗೆ ಅವಳ ಕಡೆ ನೋಡ್ತಾ, ನಿನಗನಿಸ್ತಿದ್ಯಾ ಈ ಗನ್ನಲ್ಲಿರೋ ಬುಲೆಟ್ಗಳಿಂದ ಈ ಸುಮೇಧ್ ಚಕ್ರವರ್ತಿ ಟೈಮ್ ಓವರ್ ಆಗುತ್ತೆ ಅಂತ? ನಿನಗೆ ಎದುರಾಗಿ ಗನ್ ಗುರಿ ಇಟ್ಕೊಂಡು ನಿಂತಿದ್ದೀನಿ, ಆದರೂ ನಿನ್ನ ಅಹಂಕಾರ ಕಡಿಮೆ ಆಗ್ತಿಲ್ಲ. ಶೂಟ್ ಮಾಡಿದ್ರೆ ಆಗ ತಿಳಿಯುತ್ತೆ ಬುಲೆಟ್ನಿಂದ ನೀನು ಎಂಡ್ ಆಗ್ತೀಯಾ ಇಲ್ವಾ ಅಂತ ಅಂತಾಳ ಆರೋಹಿ. ದೀರ್ಘವಾಗಿ ಉಸಿರು ತಗೊಂಡು, ಮೋಸ ಮಾಡಿದೆ ನೀನು ನನಗೆ, ಹೇಳಿದ್ನಲ್ಲ ನಿನಗೆ ಮೋಸ ಮಾಡೋರಂದರೆ ನನಗೆ ಅಸಹ್ಯ ಅಂತ, ಆದರೂ ಈ ಸುಮೇಧ್ ಚಕ್ರವರ್ತಿಗೆ ಮೋಸ ಮಾಡ್ತೀಯಾ? ಕೋಪದಿಂದ ಅವನ ಕಡೆ ನೋಡ್ತಾ, ನಾನು ನನ್ನ ಡ್ಯೂಟಿ ಮಾಡ್ತಿದ್ದೀನಿ, ನೀನು ಮಾಡ್ತಿರೋ ಮಾಫಿಯಾದಿಂದ ಎಷ್ಟು ಜನರ ಪ್ರಾಣ ಹೋಗ್ತಿದೆ, ತಪ್ಪು ಮಾಡ್ತಿದ್ಯಾ ನೀನು, ಯಾರಾದರೂ ಒಬ್ಬರು ನಿನ್ನನ್ನು ನಿಲ್ಲಿಸದಿದ್ದರೆ ಒಳ್ಳೆಯವರು ನಾಶವಾಗಿ ನಿನ್ನಂತಹ ಕ್ರೂರ ಮೃಗಗಳೇ ನಮ್ಮ ದೇಶದಲ್ಲಿ ಉಳಿಯುತ್ತೆ ಅಂತಾಳ ಆರೋಹಿ. ಸೈಡ್ ಸ್ಮೈಲ್ನೊಂದಿಗೆ, ನೀನಿಂದು ನಾನು ಮಾಡೋ ಡೈಮಂಡ್ ಡೀಲ್ ನಿಲ್ಲಿಸ್ತೀಯಾ ಅಂತ ಅಂದ್ಕೊಂಡೆ, ಆದರೆ ನಿನ್ನ ಪ್ಲ್ಯಾನ್ ಚೇಂಜ್ ಮಾಡಿ ನನ್ನ ಕೊಲ್ಲೋವರೆಗೂ ಬರ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾನೆ ಸುಮೇಧ್. ನಿ ನಿನಗೆ ಹೇಗೆ ಗೊತ್ತು? ಡೆವಿಲ್ ಸ್ಮೈಲ್ನೊಂದಿಗೆ ಅವಳ ಕಡೆ ನೋಡ್ತಾ, ನನಗೆಲ್ಲವೂ ಗೊತ್ತು ಆರೋಹಿ ಅಂತ ಸಿಗರೇಟ್ ಹಚ್ಚಿ ಊದುತ್ತಾ ಜೋರಾಗಿ ನಗ್ತಾನೆ ಸುಮೇಧ್. ನಮ್ಮ ಮೊದಲ ಭೇಟಿ ನಮಗೆ ತಿಳಿಯದೆಯೇ ನಡೆದಿದ್ರೂ ನಾವಿಬ್ಬರೂ ಭೇಟಿಯಾಗುವ ಪ್ರತಿ ಬಾರಿಯೂ ನಿನ್ನ ಪ್ರತಿ ಪ್ಲ್ಯಾನ್ ನನಗೆ ಗೊತ್ತಿದೆ. ತಿಳಿದಿದ್ರೂ ಕೂಡ ನಾನು ಮೌನವಾಗಿದ್ದೆ, ಯಾಕಂದರೆ ನಾನು ನೋಡಬೇಕಂತ ಅಂದ್ಕೊಂಡಿದ್ದೆ ನನ್ನ ಇನ್ನೋಸೆಂಟ್ ಬೇಬಿಯಲ್ಲಿ ಎಷ್ಟು ಟ್ಯಾಲೆಂಟ್ ಇದೆ ಅಂತ. ಆದರೆ ಇಂದು ನನಗೆ ಅರ್ಥ ಆಯಿತು, ನನ್ನ ಬೇಬಿಗೆ ಧೈರ್ಯ ಕೂಡ ತುಂಬಾ ಹೆಚ್ಚು, ಅದಕ್ಕಾಗಿ ನನ್ನೆದುರಿಗೆ ನನ್ನ ಕೊಲ್ಲೋದಕ್ಕೆ ನಿಂತಿದ್ದಾಳೆ ಅಂತ ಹೇಳ್ತಾನೆ ಸುಮೇಧ್. ನಿನಗೆ ಎಲ್ಲವೂ ತಿಳಿದಿದ್ದಾಗ ನೀನು ನನ್ನನ್ನು ಅಷ್ಟು ಫ್ರೀಯಾಗಿ ಯಾಕೆ ಬಿಟ್ಟೆ, ಮೊದಲೇ ಯಾಕೆ ರಿಯಾಕ್ಟ್ ಆಗಲಿಲ್ಲ ಅಂತ ಕೇಳ್ತಾಳೆ ಆರೋಹಿ. ನನಗೆ ಹೈಡ್ ಆ್ಯಂಡ್ ಸೀಕ್ ಗೇಮ್ ತುಂಬ ಇಷ್ಟ, ನಿನ್ನೊಂದಿಗೆ ಈ ಗೇಮ್ ತುಂಬಾ ಮಜಾ ಕೊಡ್ತು. ಆದರೆ ನಿನಗೆ ಪದೇ ಪದೇ ಹೇಳಿದ್ನಲ್ಲ ನನಗೆ ಮೋಸ ಅಂದರೆ ಇಷ್ಟ ಇಲ್ಲ, ಲೈಫ್ನಲ್ಲಿ ಮೋಸ ಮಾಡಬಾರ್ದು ಅಂತ ಅಂತ ಸೀರಿಯಸ್ ಆಗಿ ಹೇಳ್ತಾನೆ ಸುಮೇಧ್. ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು, ನಾನು ನನ್ನ ಡ್ಯೂಟಿ ಮಾಡಿದ್ದೀನಿ ಮತ್ತು ಇಂದು ನಿನ್ನನ್ನು ನನ್ನ ಕೈಯಿಂದ ಯಾರೂ ಕೂಡ ಕಾಪಾಡೋದಕ್ಕೆ ಸಾಧ್ಯ ಇಲ್ಲ, ನಿನ್ನನ್ನು ಕೊಂದು ನಿನ್ನಿಂದ ನಾನು ಫ್ರೀ ಆಗ್ತೀನಿ ಅಂತಾಳೆ ಆರೋಹಿ.
ನೀನು ನನಗೆ ಮೋಸ ಮಾಡಿದೆ, ಯಾಕಂದರೆ ನಾನು ನಿನಗಷ್ಟು ಚಾನ್ಸ್ ಕೊಟ್ಟೆ. ನೆನಪಿಡು, ಒಂದು ವೇಳೆ ನಾನು ಬದುಕಿದ್ರೆ ನಿನ್ನನ್ನು ನನ್ನಿಂದ ಯಾರೂ ಕೂಡ ಕಾಪಾಡೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಒಂದು ವಿಷಯ, ನನ್ನಿಂದ ನಿನ್ನ ಲೈಫ್ ಲಾಂಗ್ ಕೂಡ ಫ್ರೀ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನನ್ನ ಮಾರ್ಕ್ ನಿನ್ನ ಮೇಲೆ ಬಿದ್ದು ಹೋಗಿದೆ. ಆ ಮಾರ್ಕ್ ದಿನೇ ದಿನೇ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ ಅಂತ ಹೇಳ್ತಾನೆ ಸುಮೇಧ್. ಕೋಪದಿಂದ ಅವನ ಕಡೆ ನೋಡ್ತಾ, ನೀನು ಬದುಕೋದಕ್ಕೆ ಅವಕಾಶ ಇಲ್ಲ ಅಂತ ಅವನ ಎದೆ ಮೇಲೆ ಶೂಟ್ ಮಾಡ್ತಾಳೆ ಆರೋಹಿ. ಆ ನಂತರ ಅವನ ಹತ್ರ ಹೋಗಿ you are over ಅಂತಾಳೆ. ಆರೋಹಿಯ ಸೊಂಟ ಹಿಡಿದು ತನ್ನ ಮೇಲೆ ಎಳ್ಕೊಂಡು I love you ಅಂತ ಹೇಳ್ತಾನೆ. ಆ ಮಾತಿಗೆ ಅವನನ್ನು ತಳ್ಳಿ ಇನ್ನೆರಡು ಬುಲೆಟ್ ಅವನ ಎದೆ ಮೇಲೆ ಶೂಟ್ ಮಾಡ್ತಾಳೆ. ಆ ತಕ್ಷಣವೇ ಕ್ರೂಸ್ನಿಂದ ಸಮುದ್ರದೊಳಗೆ ಬಿದ್ದು ಹೋಗ್ತಾನೆ. ಸುಮೇಧ್ ಬಿದ್ದು ಹೋಗಿದ್ರಿಂದ ಆ ಅಂತ ಜೋರಾಗಿ ಅಳ್ತಾ ಮೊಣಕಾಲ ಮೇಲೆ ಕೂತ್ಕೊಂಡು ಬಿಡ್ತಾಳ ಆರೋಹಿ. ಎರಡು ವರ್ಷಗಳ ನಂತರ ರಾತ್ರಿ ಹನ್ನೆರಡು ಆ ಸಮಯದಲ್ಲಿ ಬ್ಲ್ಯಾಕ್ ಹುಡಿ ಧರಿಸ್ಕೊಂಡು ಒಂದು ಸ್ಲಮ್ ಏರಿಯಾದಲ್ಲಿ ಹೆಜ್ಜೆ ಇಡ್ತಾಳ ಆರೋಹಿ. ತನಗೆ ಬಂದ ಮಾಹಿತಿ ಪ್ರಕಾರ ಆ ಏರಿಯಾದಲ್ಲಿ ಹತ್ತು ಹುಡುಗಿಯರನ್ನು ಕಿಡ್ನಾಪ್ ಮಾಡಿ ಅಂದು ಮಿಡ್ ನೈಟ್ ಅಲ್ಲಿಂದ ದುಬೈಗೆ ಶಿಫ್ಟ್ ಮಾಡ್ತಿದ್ದಾರೆ ಅಂತ ತಿಳಿದ ಮೇಲೆ ಅಲ್ಲಿ ಎಷ್ಟು ಜನರಿದ್ದಾರೆ, ಅವರ ಹತ್ರ ಎಷ್ಟು ವೆಪನ್ಸ್ ಇವೆ ಅಂತ ತಿಳಿದುಕೊಳ್ಳದೆ ಸಿಂಗಲ್ ಆಗಿ ಹ್ಯಾಂಡಲ್ ಮಾಡ್ತೀನಿ ಅಂತ ಒಬ್ಬಳೇ ಅಲ್ಲಿಗೆ ಹೋಗ್ತಾಳೆ. ಲೊಕೇಶನ್ ಪ್ರಕಾರ ಒಂದು ಮನೆಯೊಳಗೆ ಹೋದ ಆರೋಹಿಗೆ ಎದುರಿಗೆ ನಾಲ್ಕು ಜನ ಗನ್ ಹಿಡಿದು ಆ ಹುಡುಗಿಯರಿಗೆ ಕಾವಲು ಕಾಯ್ತಿರೋದು ನೋಡಿ ಶೂ ಒಳಗೆ ಬಚ್ಚಿಟ್ಟಿದ್ದ ಗನ್ ತೆಗೆದು ಹತ್ತು ಸೆಕೆಂಡ್ನಲ್ಲಿ ಎಲ್ರಿಗೂ ಶೂಟ್ ಮಾಡ್ತಾಳೆ. ಅನಿರೀಕ್ಷಿತವಾದ ಆ ಕೃತ್ಯಕ್ಕಲ್ಲಿ ನಾಲ್ಕು ಜನ ಕೆಳಗೆ ಬಿದ್ದು ಹೋಗಿರ್ತಾರೆ. ಹೊರಗಿರೋ ಇನ್ನು ನಾಲ್ಕು ಜನ ಒಳಗೆ ಬರ್ತಾರೆ. ಕೋಪದಿಂದ ಆರೋಹಿ ಕಡೆ ನೋಡಿ ಗನ್ ಗುರಿ ಇಡ್ತಾ, ಯಾರು ನೀನು ಅಂತ ಕೇಳ್ತಾನೆ ಅವರಲ್ಲೊಬ್ಬ. ನನ್ನ ಡೀಟೇಲ್ಸ್ ಹೇಳುವಷ್ಟು ಟೈಮ್ ಇಲ್ಲ ಅಂತ ಬಂದವರೆಲ್ರಿಗೂ ಶೂಟ್ ಮಾಡಲ್ಲಿರೋ ಹುಡುಗಿಯರೊಂದಿಗೆ ಹೊರಗೆ ಹೋಗಿ ಮೊದಲೇ ತಾನು ತಂದಿದ್ದ ವೆಹಿಕಲ್ನಲ್ಲಿ ಅವರನ್ನ ಕೂರಿಸಿ ಡ್ರೈವರ್ಗೆ ಜಾಗರೂಕವಾಗಿ ಎನ್ ಜಿ ಒ ಅಲ್ಲಿ ಡ್ರಾಪ್ ಮಾಡು, ನಾನು ಮಾರ್ನಿಂಗ್ ಬಂದು ಮೇಡಮ್ ಜೊತೆ ಮಾತಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ ಆರೋಹಿ. ಗಂಟೆಯ ನಂತರ ಒಂದು ಮನೆಯೊಳಗೆ ಹೋಗಿ ಅಲ್ಲಿರೋ ಇಬ್ಬರ ಕಡೆ ನೋಡಿ, ಹೇಳಿದ್ನೆಲ್ಲ ನಾನು ಈ ಕೆಲಸ ಮಾಡಿ ಮುಗಿಸ್ತೀನಿ ಅಂತ ಅಂತ ಅವರಿಗೆ ಎದುರಾಗಿ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಳ್ತಾಳೆ ಆರೋಹಿ. I know Aarohi, ನೀನಲ್ಲದೆ ಬೇರೆ ಯಾರೂ ಕೂಡ ಇಂಥ ಡೀಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸುಮೇಧ್ ವಿಷಯದಲ್ಲಿಯೇ ನಿನ್ನ ಸಾಮರ್ಥ್ಯ ಏನು ಅಂತ ನಮ್ಗೆ ಗೊತ್ತಾಗಿದೆ ಅಂತ ಕಬೀರ್ ಹೇಳಿದ ತಕ್ಷಣ ಜೋರಾಗಿ ಕಣ್ಣು ಮುಚ್ಚಿ ತೆರೆದು ಏನೂ ಮಾತಾಡದೆ ಕಬೀರ್ ಕರೀತಿದ್ರು ಕೂಡ ಕೇಳಿಸ್ಕೊಳ್ಳದೆ ಅಲ್ಲಿಂದ ಹೊರಗೆ ಬರ್ತಾಳೆ ಆರೋಹಿ. ಮನೆಯ ಡೋರ್ ಲಾಕ್ ತೆರೆದು ನಿಧಾನವಾಗಿ ಹೆಜ್ಜೆ ಇಟ್ಟು ತನ್ನ ರೂಮಿಗೆ ತಲುಪ್ತಾಳೆ ಆರೋಹಿ. ದೀರ್ಘವಾಗಿ ಉಸಿರು ತಗೊಂಡು ವಾಶ್ರೂಮ್ ಹೋಗಿ ಫ್ರೆಶ್ ಆಗಿ ಹೊರಗೆ ಬಂದು ನೈಟ್ ಡ್ರೆಸ್ ಹಾಕೊಂಡು ಮಲಗೋದಕ್ಕೆ ಹೋಗ್ತಾಳೆ ಆರೋಹಿ. ಸುಮೇಧ್ನ ದ್ವಸ್ವಪ್ನ ಮತ್ತು ಹೊಸ ಗುರಿ. ಕಾರ್ಗತ್ತಲಿಂದ ಕೂಡಿದ ಒಂದು ಸ್ಥಳದಲ್ಲಿ ಎದುರಾಗ ಆರೋಹಿಯನ್ನು ನೋಡ್ತಾ ಅವಳ ಸೊಂಟ ಹಿಡಿದು ಹತ್ರ ಕೆಳೆದು, ನನ್ನ ಮಾರ್ಕ್ ನಿನ್ನ ಮೇಲೆ ಬಿದ್ದು ಹೋಗಿದೆ, ನೀನು ಬಯಸಿದ್ರು ನಿನ್ನಿಂದ ನನ್ನ ಮಾರ್ಕನ್ನು ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ. ನಿನ್ನ ದೇಹದ ಜೊತೆಗೆ ನಿನ್ನ ಹಾರ್ಟ್, ನಿನ್ನ ಮೈಂಡ್ ಎಲ್ಲ ಕಡೆ ಕೂಡ ನನ್ನ ಮಾರ್ಕ್ ನಾನು ಹಾಕ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಜೋರಾಗಿ ಹುಚ್ಚನಂತೆ ನಗ್ತಾನೆ ಸುಮೇಧ್. ಆ ತಕ್ಷಣವೇ ಅವಳ ಕಡೆ ನೋಡಿ ಡೆವಿಲ್ನಂತೆ ಸ್ಮೈಲ್ ಮಾಡ್ತಾ ತುಂಬ ಜೋರಾಗಿ ಬಯಸು, ನಾನು ಸಾಯಬೇಕು ಅಂತ, ಹಾಗಿಲ್ದಿದ್ರೆ ನಾನು ಬದುಕಿದ್ರೆ ಮಾತ್ರ ನನ್ನಿಂದ ನಿನ್ನನ್ನು ಯಾರೂ ಕಾಪಾಡೋದಕ್ಕೆ ಸಾಧ್ಯ ಇಲ್ಲ ಬೇಬಿ, ನಾನು ನಿನ್ನನ್ನು ನಿಜಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಾ ಸುಮೇಧ್ ಸಮುದ್ರದೊಳಗೆ ಬಿದ್ದು ಹೋಗೋದು ನೆನಪಿಗೆ ಬಂದ ತಕ್ಷಣ ಜೋರಾಗಿ ಕೂಗ್ತಾ ಎದ್ದು ಕೂತ್ಕೊಳ್ತಾಳೆ ಆರೋಹಿ. ಐದು ನಿಮಿಷಗಳ ನಂತರ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು, ರಿಲ್ಯಾಕ್ಸ್ ಆರೋಹಿ, ಅವನಿಗಿಲ್ಲ, ಮತ್ತೆಂದಿಗೂ ಬರಲಾಗದ ಸ್ಥಳಕ್ಕೆ ಹೋಗ್ಬಿಟ್ಟಿದ್ದಾನೆ, ಅವನು ಸತ್ತಿದ್ದಾನೆ, ಸುಮೇಧ್ ಸತ್ತಿದ್ದಾನೆ ಅಂತ ತನ್ನ ಮನಸ್ಸಿಗೆ ತಾನೇ ಸಮಾಧಾನ ಹೇಳ್ಕೊಳ್ತಾ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಆ ರೂಮ್ನಲ್ಲಿರೋದಕ್ಕೆ ಇಷ್ಟ ಆಗದೆ ರೂಮ್ನಲ್ಲಿರೋ ಇನ್ನೊಂದು ಕೋಣೆಯೊಳಗೆ ಹೋಗಿ ಲೈಟ್ ಆನ್ ಮಾಡಿ ಎದುರಿನ ಗೋಡೆ ಕಡೆ ನೋಡ್ತಾಳೆ. ಆ ಗೋಡೆ ತುಂಬ ಕೂಡ we are companies, ಫ್ಯಾಕ್ಟ್ರಿಗಳು, ಇಂಡಸ್ಟ್ರಿಗಳಿಗೆ ಸಂಬಂಧಿಸಿದ ನ್ಯೂಸ್ಗಳು ಇರುತ್ತೆ. ಅದರಲ್ಲಿ ಒಂದು ನ್ಯೂಸ್ ಪೇಪರ್ನಲ್ಲಿ ಒಂದು ಅವಾರ್ಡ್ ಫಂಕ್ಷನ್ನಲ್ಲಿ we are ಕಂಪನಿಗೆ ಸಂಬಂಧಿಸಿದ ಅವಾರ್ಡನ್ನು ಮಿಸ್ಟರ್ ವಿಶ್ವಂತ್ ತೆಗೆದುಕೊಳ್ಳೋದು ನೋಡಿ, ಈ ವಿಶ್ವಂತ್ ಯಾರು ಏನು ಅಂತ ಕಂಡುಹಿಡಿಯಬೇಕು, ಈ ಎರಡೂ ವರ್ಷಗಳಲ್ಲಿ ಸುಮೇಧ್ ಸತ್ತ ನಂತರ ಆ ಕಂಪನಿ ಸಂಪೂರ್ಣವಾಗಿ ಸ್ಮ್ಯಾಶ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ಲು ಆರೋಹಿ. ಆದರೆ ಅದಕ್ಕಿಂತ ಹೆಚ್ಚಾಗಿ ಕಂಪನಿ ಷೇರುಗಳು ಹೆಚ್ಚಾಗೋದು, ಸುಮೇಧ್ನ ಕಂಪನಿಗೆ ಅವಾರ್ಡ್ ಬರೋದು ನೋಡಿದ ಆರೋಹಿಗೆ ತುಂಬ ಆಶ್ಚರ್ಯವಾಗುತ್ತೆ. Because Sumedh ಮಾತ್ರವೇ ಆ ಕಂಪನಿಗಳನ್ನು ಹ್ಯಾಂಡಲ್ ಮಾಡಬಲ್ಲ. ಅವಾರ್ಡ್ ಫಂಕ್ಷನಲ್ಲಿ ಕೂಡ ಅವಾರ್ಡ್ ಪಡೆಯಲು ಯಾರು ಬರ್ತಾರೆ ಅಂತ ಈಗರ ಕಾಯ್ತಿದ್ದ ಆರೋಹಿಗೆ ಸಡನ್ನಾಗಿ ವಿಶ್ವಂತ್ ಎಂಬ ಯಾರೋ ಬಂದು ಆ ಅವಾರ್ಡ್ ಪಡೆಯೋದು ಇನ್ನೂ ಶಾಕ್ಗೆ ಗುರಿ ಮಾಡಿತು. ಎರಡು ವರ್ಷಗಳಿಂದ ಕೂಡ ಸುಮೇಧ್ನ ಕಂಪನಿಗಳೆಲ್ಲವೂ ವಿಶ್ವಂತ್ ನೋಡ್ಕೊಳ್ತಿದ್ದಾನೆ. ನಿಜಕ್ಕೂ ಯಾರು ಈ ವಿಶ್ವಂತ್? ಅದಕ್ಕಾಗಿಯೇ ಈ ವಿಶ್ವಂತ್ ಯಾರು, ಏನು, ಅಸಲು ಯಾವಾಗ ಯಾರಿಗೂ ಕಾಣದವನು, ತನಗೆ ಕೂಡ ತಿಳಿಯದ ಈ ಹೊಸ ಕ್ಯಾರೆಕ್ಟರ್ ಹೇಗೆ ಎಂಟ್ರಿ ಕೊಟ್ಟಿದ್ದಾನೆ ಅಂತ ಕಂಡುಹಿಡಿಯಬೇಕು ಅಂತ ಟಾರ್ಗೆಟ್ ಇಡುತ್ತಾ ವಿಶ್ವಂತ್ನ ಫೋಟೋ ರೌಂಡ್ ಹಾಕಿ ಮಾರ್ಕ್ ಮಾಡ್ತಾಳೆ ಆರೋಹಿ. ಕತೆ ಮುಂದುವರಿಯುತ್ತೆ. Thank you.